ಆತ್ಮೀಯರೇ, ಪ್ರತಿಯೊಬ್ಬರ ಜೀವನದುದ್ದಕ್ಕೂ ಕೆಲವೊಂದು ಬಾರಿ ಮರೆಯಲಾಗದಂತಹ, ಕೆಲವೊಂದು ಅಚ್ಚಳಿಯದೆ ಉಳಿಯುವಂತಹ, ನಮಗೆ ಸ್ಫೂರ್ತಿಯನ್ನು ನೀಡುವಂತಹ ಘಟನೆಗಳು ನಡೆಯುತ್ತವೆ. ಅಂತಹ ಘಟನೆಗಳು ನನ್ನ ಜೀವನದಲ್ಲಿಯೂ ಸಹ ನಡೆದಿದ್ದು, ಒಂದು ಉತ್ತಮವಾದ ಘಟನೆಯನ್ನು ನಾನು ತಮ್ಮ ಮುಂದೆ ಇಡುತ್ತಿದ್ದೇನೆ. ಇದರಿಂದ ತಮಗೂ ಸಹ ಸ್ಫೂರ್ತಿ ಬರಬಹುದೆಂದು ತಿಳಿದಿದ್ದೇನೆ. ಆ ಒಂದು ದಿನ ನಾವು ಅವಳ ಮುಂದೆ ಬಹಳ ಚಿಕ್ಕವರಾಗಿ ಕಂಡಿವಿ. ಎರಡು ಸಾವಿರದ ಮೂರರಲ್ಲಿ ನಡೆದ ಘಟನೆ ಇದು. ಕಲಬುರಗಿ ಜಿಲ್ಲೆಯಲ್ಲಿ ನಾನು ಕಾಂಪೋಸಿಟ್ ಜೂನಿಯರ್ ಕಾಲೇಜಿನಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡುತ್ತಿದ್ದಾಗ ನಡೆದ ಘಟನೆ ಇದು. ನಮ್ಮದು ಗರ್ಲ್ಸ್ ಕಾಲೇಜ್. ಒಂದು ದಿನ ಬಡ ಸೈನಿಕರಿಗಾಗಿ ನಿಧಿ ಸಂಗ್ರಹಕ್ಕಾಗಿ ನಮ್ಮ ಕಾಲೇಜಿಗೆ ಒಂದು ಸಂಘದವರು ಬಂದಿದ್ದರು. ನಮ್ಮ ಪ್ರಾಂಶುಪಾಲರು ಎಲ್ಲ ಮಕ್ಕಳಿಗೆ ನಾಳೆಯಂತೆ ದುಡ್ಡು ತರಲು ತಿಳಿಸಿದರು. ತಮಗೆ ಎಷ್ಟು ಹಾಕಲು ಶಕ್ತಿ ಇದೆಯೋ ಅಷ್ಟನ್ನು ನೀವು ನೀಡಬಹುದು ಎಂದು ನಮ್ಮ ಎಲ್ಲ ವಿದ್ಯಾರ್ಥಿನಿಯರಿಗೆ ಹೇಳಿದರು. ಮರುದಿನ ನಿಧಿ ಸಂಗ್ರಹಕ್ಕಾಗಿ ಬಂದಾಗ ಎಲ್ಲ ವಿದ್ಯಾರ್ಥಿನಿಯರು ತಮ್ಮ ತಮ್ಮ ಕೈಲಾದ ಮಟ್ಟಿಗೆ ಹಾಕಿದರು. ಆಗ ನಮ್ಮ ಪ್ರಾಂಶುಪಾಲರು ನಮ್ಮ ಕಾಲೇಜಿನಿಂದ ಎಷ್ಟು ಹಣ ಸಂಗ್ರಹ ಆಗಿದೆ ನೋಡಬೇಕು ಎಂದು ಎಲ್ಲ ಮಕ್ಕಳನ್ನು ಒಂದು ಕಡೆ ಕೂಡಿಸಿದರು. ಆಗ ಆ ಹಣವನ್ನು ಎಣಿಸಲು ತಿಳಿಸಿದರು. ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐದು ರೂಪಾಯಿ ಚಿಲ್ಲರೆ ಹಣದ ಜೊತೆಯಲ್ಲಿ ಹಲವಾರು ಹಳೆಯ ನೋಟುಗಳ ಒಂದು ರಬ್ಬರ್ ಹಾಕಿದ ಒಂದು ಕಟ್ಟು ಸಹ ಇತ್ತು. ಅವುಗಳನ್ನು ಎಣಿಸಲಾಗಿ ಐದು ನೂರ ಇಪ್ಪತ್ತೈದು ರೂಪಾಯಿ ಒಟ್ಟು ಮೊತ್ತವಿತ್ತು. ನೋಟುಗಳನ್ನು ನೋಡಿದರೆ ಎರಡು ಮೂರು ವರ್ಷ ಸಂಗ್ರಹಿಸಿ ಇಟ್ಟ ಹಾಗೆ ಅನಿಸುತ್ತಿತ್ತು. ಆಗ ಆ ನೋಟಿನ ಕಟ್ಟನ್ನು ಯಾರು ಹಾಕಿದ್ದೀರಾ ಎಂದು ಕೇಳಲಾಗಿ ಒಂದು ಹುಡುಗಿ ಅಂಜುತ್ತಾ ಎದ್ದು ನಿಂತಳು. ನಾನು ನೀನಾ ಎಂದು ಪ್ರಶ್ನಿಸಿದೆ. ಅವಳು ಅದಕ್ಕೆ ತಲೆ ಅಲ್ಲಾಡಿಸಿ ಹ್ಞೂ ಎಂದಳು. ಆಗ ಪ್ರಾಂಶುಪಾಲರು ನನಗೆ, ಯಾಕ್ರಿ ಮೇಡಮ್, ಯಾಕೆ ಹೀಗೆ ಕೇಳ್ತಾ ಇದ್ದೀರಾ ಅಂದಾಗ ನಾನು ಅಂದೆ, ಸರ್, ಇವಳಿಗೆ ಫೀಸು ಕೊಡಲು ಮತ್ತು ನೋಟ್ಬುಕ್ ಕೊಂಡುಕೊಳ್ಳಲು ಸಹ ದುಡ್ಡಿಲ್ಲ. ಅದನ್ನು ನಾವೆಲ್ಲ ಶಿಕ್ಷಕರು ಕೂಡಿ ಅವಳಿಗೆ ಫೀಸನ್ನು ಕಟ್ಟುತ್ತೇವೆ ಮತ್ತು ನೋಟ್ಬುಕ್ಕನ್ನು ಕೊಡಿಸುತ್ತೇವೆ ಎಂದು ಅಂದಾಗ ಆ ಹುಡುಗಿಯನ್ನು ಕರೆದು ಪ್ರಾಂಶುಪಾಲರು, ನಿಮ್ಮ ತಂದೆ ಏನು ಮಾಡುತ್ತಿದ್ದಾರೆ ಅಮ್ಮ ಎಂದು ಕೇಳಿದರು. ಆ ಹುಡುಗಿ, ತಂದೆ ಇಲ್ಲ ಸರ್, ತಾಯಿ ಇದ್ದಾಳೆ, ಅವಳಿಗೂ ಆರಾಮವಿರುವುದಿಲ್ಲ, ಮನೆಯಲ್ಲಿ ಎಮ್ಮೆ ಕಟ್ಟಿದ್ದೇವೆ, ಹಾಲನ್ನು ಮಾರುತ್ತೇನೆ, ಕೆಲವು ಮಕ್ಕಳಿಗೆ ಟ್ಯೂಷನನ್ನು ಹೇಳುತ್ತೇನೆ ಸರ್ ಅಂದಳು. ಹಾಗಾದರೆ ನೀನು ಇಷ್ಟೊಂದು ದುಡ್ಡು ಏಕೆ ಕೊಟ್ಟೆ ಎಂದಾಗ ಅವಳು ಹೇಳಿದ ಮಾತುಗಳಿವೆಯಲ್ಲ, ಅವುಗಳನ್ನು ಕೇಳಿ ನನಗೆ ಕಣ್ಣಲ್ಲಿ ನೀರು ಬಂದು ಅವಳನ್ನು ನಾನು ತಬ್ಬಿಕೊಂಡು ಅತ್ತು ಬಿಟ್ಟೆ.
ಅವಳು ಹೇಳಿದಳು, ಸರ್, ಇಡೀ ನಮ್ಮ ದೇಶವನ್ನು ಹಗಲು ರಾತ್ರಿ ಎನ್ನದೆ ಶತ್ರುಗಳಿಂದ ತಮ್ಮ ಜೀವದ ಹಂಗನ್ನು ತೊರೆದು ನಮ್ಮನ್ನು ಕಾಯುವವರು. ನಾವು ಇಷ್ಟು ಆರಾಮವಾಗಿ ನಿದ್ದೆ ಮಾಡುತ್ತಿದ್ದೇವೆ ಎಂದರೆ ಅದು ಸೈನಿಕರಿಂದ. ಸೈನಿಕರು ಆ ದೇಶ ಸೇವೆ ಮಾಡುತ್ತಿರುವ ನನ್ನ ಅಣ್ಣಂದಿರಿಗಾಗಿ ನಾನು ನೀಡುವ ಒಂದು ಚಿಕ್ಕ ಕಾಣಿಕೆ ಇದಾಗಿದೆ. ಆಗ ಪ್ರಾಂಶುಪಾಲರೆಂದರು, ಅಲ್ಲಮ್ಮ, ನಿನ್ನ ದುಡಿಮೆ ಪೂರ್ತಿ ನೀಡುತ್ತಿ ನೀಡುತ್ತಿದೆಯಲ್ಲ ಎಂದು. ಅವಳಂದಳು, ಸರ್, ನಾನು ಮತ್ತೆ ಹೆಚ್ಚು ಹೆಚ್ಚಿಗೆ ದುಡಿಯುತ್ತೇನೆ, ದುಡ್ಡು ಬರುತ್ತೆ ಹೋಗುತ್ತೆ, ಆದರೆ ನನಗೆ ಸಿಕ್ಕಿರುವ ಈ ಒಂದು ಅವಕಾಶವನ್ನು ಹೇಗೆ ಬಿಡಲಿ ಸರ್ ಎಂದಳು. ಎಲ್ಲರ ಕಣ್ಣಲ್ಲಿ ನೀರು ಬಂತು. ಎಲ್ಲರೂ ಜೋರಾದ ಚಪ್ಪಾಳೆ ಹಾಕಿ. ಅವಳ ಹೃದಯ ವೈಶಾಲ್ಯತೆ ಮತ್ತು ಅವಳ ವಿಚಾರಗಳ ಮುಂದೆ ಆ ದಿನ ನಾವೆಲ್ಲರೂ ಬಹಳ ಚಿಕ್ಕವರಾಗಿ ಬಿಟ್ಟಿವಿ. ಅವಳು ಹಾಕಿದ ಆ ದುಡ್ಡುಗಳನ್ನೆಲ್ಲ ನಾನು ಎತ್ತಿಕೊಂಡು ಅದರ ಬದಲಿಗೆ ಬೇರೆ ದುಡ್ಡುಗಳನ್ನು ಹಾಕಿ ಇಟ್ಟೆ ನಾನು. ಆ ಒಂದು ಹಣವನ್ನು ನಾನು ಎಷ್ಟೋ ವರ್ಷಗಳವರೆಗೆ ಹಾಗೆ ಕಾಯ್ದಿಟ್ಟುಕೊಂಡಿದ್ದೆ. ಏಕೆಂದರೆ ಆ ಒಂದು ಹಣವನ್ನು ನಾನು ನೋಡಿದಾಗಲೆಲ್ಲ ನನ್ನಲ್ಲಿರುವಂತಹ ನಾನು ಯಾರಿಗಾದರೂ ದಾನ ಧರ್ಮ ಅಂತ ಮಾಡಿದರೆ ನನಗೆ ಅಹಂಕಾರ ಬರದೇ ಇರಲಿ ಅನ್ನುವ ಒಂದು ದೃಷ್ಟಿಯಿಂದ ನಾನು ಅವುಗಳನ್ನು ಕಾಯ್ದಿಟ್ಟುಕೊಂಡೆ. ನೋಡಿ, ಆ ಒಂದು ಮಗುವಿನ ಹೃದಯ ವೈಶಾಲ್ಯತೆಯ ಮುಂದೆ ನಾವೆಲ್ಲ ಎಷ್ಟು ಚಿಕ್ಕವರಾಗಿ ಬಿಟ್ಟಿವಿ ಅನ್ನುವ ಒಂದು ನನ್ನ ಚಿಂತನೆ ಇದೆ. ನಾವು ಅವಳ ತರಹ ಹೃದಯ ವೈಶಾಲ್ಯತೆಯನ್ನು ಬೆಳೆಸಿಕೊಳ್ಳೋಣ. ನಮ್ಮವರಿಗಾಗಿ, ನಮ್ಮ ದೇಶಕ್ಕಾಗಿ ಕೈಲಾದ ಮಟ್ಟಿಗೆ ಸೇವೆಯನ್ನು ಮಾಡೋಣ ಅನ್ನುತ್ತಾ ನನ್ನ ಒಂದು ಈ ಒಂದು ಚಿಂತನೆಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ನನ್ನ ಜೀವನದಲ್ಲಿ ನಡೆದಂಥ ಮತ್ತೊಂದು ಘಟನೆಯನ್ನು ತಮ್ಮ ಮುಂದೆ ಇಡಲು ಪ್ರಯತ್ನಿಸುತ್ತಿದ್ದೇನೆ.